ಗಾಜಾ ಇಸ್ರೇಲ್ ನಡುವೆ 60 ದಿನದ ಸೀಸ್ ಫೈರ್ಗೆ ಇಸ್ರೇಲ್ ಒಪ್ಪಿಕೊಂಡಿದೆ, ಎಕ್ಸ್ ಪ್ಲಾಟ್ಫಾರ್ಮ್ ಅಲ್ಲಿ ಬರೆದ ಟ್ರಂಪ್. ಪ್ರಧಾನಿಯವರ ಸುದೀರ್ಘ ವಿದೇಶ ಭೇಟಿ ಇಂದಿನಿಂದ ಶುರು. 8 ದಿನ 5 ರಾಷ್ಟ್ರ ಮೋದಿ ಪ್ರವಾಸ. ಚೀನಾಕ್ಕೆ ಸವಾಲೆಸೆದ ದಲೈಲಾಮಾ, ನನ್ನ ಉತ್ತರಾಧಿಕಾರಿಯ ಆಯ್ಕೆಯೂ ಮಾಡುತ್ತೇನೆ. ಆರ್ಎಸ್ಎಸ್ಗೆ ನಿಷೇಧ ಹೇರಬೇಕು, ನಾವು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ತೀರ್ಮಾನಿಸುತ್ತೇವೆ, ಪ್ರಿಯಾಂಕ ಖರ್ಗೆ. ಖಾಸಗಿ ಉದ್ಯೋಗಕ್ಕೆ ಪ್ರವೇಶಿಸುವವರಿಗೆ ಕನಿಷ್ಠ ವೇತನ 15,000 ರೂಪಾಯಿವರೆಗೆ ನೀಡುವ ಇಎಲ್ಐ ಯೋಜನೆಗೆ ಕೇಂದ್ರ ಸಚಿವ ಸಂಪುಟ ಅನುಮೋದನೆ. ಬೈಕ್ ಟ್ಯಾಕ್ಸಿ ಸೇವೆಗೆ ಕೇಂದ್ರದಿಂದ ಅಸ್ತು, ಮಾರ್ಗಸೂಚಿ ಬಿಡುಗಡೆ. ಯುವ ಸಮೂಹದಲ್ಲಿ ಹೆಚ್ಚುತ್ತಿರುವ ಹೃದಯಾಘಾತ, ಕೋವಿಡ್ ಲಸಿಕೆ ಕಾರಣವಲ್ಲ, ಐಸಿಎಂಆರ್ ಅಧ್ಯಯನ ವರದಿ. ಭಾರತೀಯ ಕ್ರಿಕೆಟ್ ತಂಡದ ಆಟಗಾರ ರಿಂಕು ಸಿಂಗ್ ಉತ್ತರ ಪ್ರದೇಶದ ಬೇಸಿಕ್ ಎಜುಕೇಷನ್ ಆಫೀಸರ್ ಆಗಿ ನೇಮಕ. ಕೇವಲ 9ನೇ ತರಗತಿ ವಿದ್ಯಾಭ್ಯಾಸ ಯೋಗ್ಯತೆ ಇರುವ ಇವರನ್ನು ಈ ಹುದ್ದೆಗೆ ನೇಮಕ ಮಾಡಿದ್ದು ವ್ಯಾಪಕ ಚರ್ಚೆಗೆ ಗ್ರಾಸವಾಗಿದೆ. 5 ವರ್ಷವೂ ನಾನೇ ಸಿಎಂ ಆಗಿರ್ತೀನಿ, ಸಿಎಂ ಸಿದ್ದರಾಮಯ್ಯ. ವಾಲ್ಮೀಕಿ ನಿಗಮ ಹಗರಣ ತನಿಖೆ ಸಿಬಿಐಗೆ ನೀಡಿ ಹೈಕೋರ್ಟ್ ಆದೇಶ. ದಕ್ಷಿಣ kannada, ಉಡುಪಿ ಅಂಗನವಾಡಿಗಳಲ್ಲಿ ಎಲ್ಕೆಜಿ ಯುಕೆಜಿ ಆರಂಭ. ಪ್ರಾಥಮಿಕ ಹಂತದಲ್ಲಿ ಇಂಗ್ಲಿಷ್ ಭಾಷಾ ತರಬೇತಿ ಆರಂಭ. ಮಂಗಳೂರಿನಲ್ಲಿ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದ ಕಾರು ಬೆಂಕಿಗಾಹುತಿ, ಚಾಲಕ ಪಾರು. ಆನೆಗುಂದಿ ಶ್ರೀಗಳ 21ನೇ ಚತುರ್ಮಾಸ್ಯ, ವಿವಿಧ ಕ್ಷೇತ್ರಗಳಿಗೆ ವೃತ ಸಂಕಲ್ಪ ಯಾತ್ರೆ.
ಕೊಲ್ಲೂರಿನಲ್ಲಿ ಎಡನೀರು ಶ್ರೀಗಳಿಗೆ ತಲೆಬಾಗಿ ಮಂತ್ರಾಕ್ಷತೆ ಪಡೆದ ಕೇರಳ ಅರಣ್ಯ ಸಚಿವ ಎಕೆ ಶಶೀಂದ್ರನ್. ಅಖಿಲ ಅಮೆರಿಕ ತುಳುವರ ಸಮಾವೇಶಕ್ಕೆ ವಿಶೇಷ ಅತಿಥಿಯಾಗಿ ಮಂಗಳೂರಿನ ನಿಟ್ಟೆ ವಿಶ್ವವಿದ್ಯಾಲಯದ ಡಾಕ್ಟರ್ ಸಾಯಿ ಗೀತಾ ಹೆಗ್ಡೆ. ಡಾಕ್ಟರ್ ಹ್ಯಾರಿಸ್ ಒಬ್ಬ ಸಮರ್ಪಿತ ವ್ಯಕ್ತಿ, ಆದರೆ ಅವರು ಕೇರಳದ ಆರೋಗ್ಯ ಕ್ಷೇತ್ರದ ತಪ್ಪು ಚಿತ್ರಣಕ್ಕೆ ಕಾರಣರಾಗಿದ್ದಾರೆ: ಮುಖ್ಯಮಂತ್ರಿ ಪಿನರಾಯಿ ವಿಜಯನ್. ರೋಗಿಗಳ ನೋವು ನೋಡಿದಾಗ ನನ್ನ ಹೃದಯ ನೋವು ಅನುಭವಿಸುತ್ತದೆ: ಮುಖ್ಯಮಂತ್ರಿಗೆ ಡಾಕ್ಟರ್ ಹ್ಯಾರಿಸ್ ಹಸನ್ ಪ್ರತಿಕ್ರಿಯೆ. ದಕ್ಷಿಣ ಭಾರತವನ್ನು ನಡುಗಿಸಿದ ಸರಣಿ ಬಾಂಬ್ ಸ್ಫೋಟದ ಆರೋಪಿ ಕಾಸರಗೋಡು ಮೂಲದ ಉಗ್ರಗಾಮಿ ಕುಖ್ಯಾತ ಭಯೋತ್ಪಾದಕ ಅಬುಬಕರ್ ಸಿದ್ದಿಕ್ 30 ವರ್ಷದ ಬಳಿಕ ಸೆರೆ. ದೇಶದ ಅಭಿವೃದ್ಧಿ ಮತ್ತು ಜನತೆಯ ಸುರಕ್ಷತೆ ಬಿಜೆಪಿ ಮುಂದಿಡುವ ಭರವಸೆ. ಕಾಸರಗೋಡಿನಲ್ಲಿ ಕಾರ್ಯಕರ್ತರ ನಾಯಕತ್ವ ಸಭೆ ಉದ್ಘಾಟಿಸಿ ಎಂಟಿ ರಮೇಶ್. ಮಂಜೇಶ್ವರ ಶಾಸಕ ಎಕೆಎಂ ಅಶ್ರಫ್ ಸಹಿತ ಇತರರಿಗೆ 3 ತಿಂಗಳ ಸಜೆ. ತೀರ್ಪು 15 ವರ್ಷಗಳ ಹಿಂದೆ ಮಂಜೇಶ್ವರ ಡೆಪ್ಯೂಟಿ ತಹಶೀಲ್ದಾರನ್ನು ಕಚೇರಿಯಲ್ಲಿ ಆಕ್ರಮಿಸಿದ ಪ್ರಕರಣ. ಕುಂಬಳೆ ಜಿಯುಪಿ ಶಾಲೆಯಲ್ಲಿ kannada ಕ್ಲಬ್ ಮತ್ತು kannada ಪತ್ರಿಕಾ ದಿನಾಚರಣೆಯನ್ನು ಉದ್ಘಾಟಿಸಿದ ಎಂನ ಚಂಬಲ್ತಿಮಾರ್. ಮಂಜೇಶ್ವರದಲ್ಲಿ ಕತ್ತಿಗೆ ಹಗ್ಗ ಸಿಕ್ಕಿಕೊಂಡ ಹಸುವಿನ ಪ್ರಾಣ ರಕ್ಷಿಸಿದ ಊರವರು ಮತ್ತು ಅಗ್ನಿಶಾಮಕ ದಳದ ಸಿಬ್ಬಂದಿ. ಕುಂಬಳೆ ಪೊಲೀಸರಿಗೆ ಸವಾಲೆಸೆದು ಬೆದರಿಕೆಯೊಡ್ಡಿದ ರೀಲ್ಸ್, 9 ಮಂದಿ ಯುವಕರ ವಿರುದ್ಧ ಕೇಸ್. ವೈದ್ಯೋ ನಾರಾಯಣ ಎಂಬಂತೆ ವೈದ್ಯರನ್ನ ದೇವರ ಸಮಾನ ಕಾಣುವ ನಮ್ಮ ನಾಡಿನಲ್ಲಿ ವೈದ್ಯರ ಅಜಾಗೃತೆಯಿಂದ ಜೀವ ಕಳಕೊಂಡ ಬಿಜು. ಕೇರಳ ಪ್ರತಿಷ್ಠಿತ ಖಾಸಗಿ ಆಸ್ಪತ್ರೆಯಾದ ಕೊಚ್ಚಿ ರಾಜಗಿರಿ ಹಾಸ್ಪಿಟಲ್ನಲ್ಲಿ ದುರಂತ. ಡಿಸ್ಕ್ ಆಪರೇಷನ್ಗೆ ಒಳಪಟ್ಟ ಬಿಜುವಿಗೆ ಆಪರೇಷನ್ ನಡೆದು ಕೆಲವು ಗಂಟೆಗಳ ಬಳಿಕ ಅಸ್ವಸ್ಥರಾಗಿ ಕೊನೆ ಉಸಿರೆಳೆದರು. ಆಪರೇಷನ್ನಲ್ಲಿ ನಡೆದ ತಪ್ಪು ಬಯಲಿಗೆ. ಹರಿಪಾಡ್ನ 5ನೇ ಕ್ಲಾಸು ವಿದ್ಯಾರ್ಥಿ ಮನೆಯ ಸ್ನಾನದ ಕೋಣೆಯಲ್ಲಿ ನೇಣು ಬಿಗಿದು ಆತ್ಮಹತ್ಯೆಗೈದ ಸ್ಥಿತಿಯಲ್ಲಿ ಪತ್ತೆ. ಶ್ರೀ ಶಬರಿ ಆತ್ಮಹತ್ಯೆಗೈದ ವಿದ್ಯಾರ್ಥಿ.
ಸೆಪ್ಟೆಂಬರ್ 5ರಿಂದ ಏಷ್ಯಾ ಕಪ್ ಟೂರ್ನಿ ಆರಂಭ. ಸೆಪ್ಟೆಂಬರ್ 7 ಭಾರತ ಮತ್ತು ಪಾಕ್ ನಡುವೆ ಹಣಾಹಣಿ.